ನಮಸ್ಕಾರ ಅಣ್ಣಂದ್ರ, ನಾನು ಯಾರಂತ ಗೊತ್ತಾಗ್ಲಿಲ್ಲ ತಾನೇ? ಯಾರಂತ ನೋಡ್ತಾ ಇದ್ದೀರಾ? ನಾನು ನಮ್ಮ ರಿಯಾಕ್ಷನ್ ಬ್ರೋ ಅವರ ತಮ್ಮ. ಅವನು ಮೊನ್ನೆ ನನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದ, ನೋಡಿದ್ರೆ ಮೊಬೈಲ್ ಇಲ್ಲೇ ಬಿಟ್ಟು ಹೋಗೋನೆ. ಸೊ ಅದಕ್ಕೆ ವ್ಲಾಗ್ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಯೋಚನೆ ಬಂದು ವ್ಲಾಗ್ ಮಾಡ್ತಾಯಿದ್ದೀನಿ ಗುರು. ಸೊ ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾಯಿಲ್ಲ, ಎಲ್ಲಾನ ಹೋಗೋಣ. ಇಲ್ಲೇ ಹತ್ತಿರ ಎಲ್ಲಿದೆ ಅಂದ್ಬಿಟ್ಟು ಗೂಗಲ್ ಮ್ಯಾಪಲ್ಲಿ ನೋಡೋಣ. ಸೊ ಗುರು, ಒಳ್ಳೆ ಜೋಗ್ ಫಾಲ್ಸ್ಗೆ ಹೋಗೋಣ ಬನ್ನಿ, ಮಜಾ ಮಾಡೋಣ. ಇಲ್ಲೇ ಹತ್ರಲ್ಲಿದೆ, ಹೋಗಿ ಫುಲ್ ಎಂಜಾಯ್. ನೋಡಿ, ನೋಡ್ತಾ ಇರ್ತೀರ, ಬ್ಯಾಗಲ್ಲಿ ಒಳ್ಳೆ ಊಟ, ಬಾಳೆಹಣ್ಣು ತುಂಬಿಸ್ಕೊಂಡು, ಕ್ಯಾಮ್ರಾ ಗೀಮ್ರಾ ಡ್ರೋನ್ ಎಲ್ಲ ಇಕ್ ತಗೊಂಡು. ಸೊ ರ್ಯಾಪಿಡೋ ಬುಕ್ ಮಾಡಿದ್ದೀನಿ. ಆಟೋ ಮನೆ ಹತ್ರ ಬರುತ್ತೆ, ಬಸ್ ಸ್ಟ್ಯಾಂಡ್ಗಾನ ಬಿಡೋಕ್ಕೆ. ಬಂದಾದಮೇಲೆ ಆಟೋ ಹತ್ಕೊಂಡು ಹೋಗ್ತಾ ಇರೋಣ. ಒಳ್ಳೆ ಟ್ರಿಪ್ ಆಗಲಿ, ನೋಡ್ಕೊಳ್ಳಿ, ನೀವು ಖುಷಿ ಪಡಿ, ವಿಡಿಯೋ ಫುಲ್ ನೋಡಿ. ಯೋಹೂ, ಒಳ್ಳೆ ರ್ಯಾಪಿಡೋ ಬಂತು. ಸೊ ಇವಾಗ ಹೋಗ್ಬೇಕು ನಾನು ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ ಬಸ್ ಹತ್ಕೊಂಡಾದ್ಮೇಲೆ ಸಿಗ್ತೀನಿ ಗಾಯ್ಸ್. ಸೊ ಬಸ್ ಹತ್ತಿದ್ರೆ ನೋಡಿದ್ರೆ ನಮ್ಮ ಗೆಳೆಯ ರೊನಾಲ್ಡೋ ಕ್ರಿಸ್ಟಿಯಾನೋ ಸಿಕ್ಕವನೆ ನೋಡಿ, ಪಕ್ಕದಲ್ಲಿದ್ದಾನೆ. ಸೊ ಅವನು ಮನೆಗೆ ಕರೀತಾವನೆ, ಬರಲ್ಲ ಅಂದರೂ ಒತ್ತಾಯ ಮಾಡ್ತಾವನೆ. ಸೊ ಅವ್ರ ಮನೆ ಇಲ್ಲೇ ಜೋಗ್ ಫಾಲ್ಸ್ ಹತ್ರ. ಅಲ್ಲಿ ಹೋಗ್ಬಿಟ್ಟು ಜೋಗ್ ಫಾಲ್ಸ್ ನೋಡೋಕ್ಕಿಂತ ಮುಂಚೆ ಅವ್ರ ಮನೇನ ವಿಸಿಟ್ ಮಾಡಿ, ಮಕ್ಳಿಗೆಲ್ಲ ನಾನು ಇಷ್ಟ ಅವ್ರ ಮಕ್ಳಿಗೆ. ಸೊ ಅಲ್ಲೋಗಿ ಕರೀತವನೆ, ಏನು ಮಾಡೋಕ್ಕಾಗುತ್ತೆ, ಹೋಗ್ಬೇಕು. ತುಂಬ ಬೇಕಾಗಿರೋ ಗೆಳೆಯ ನನಗೆ ಇವನು. ನೋಡಿ, ಬಂದ ತಕ್ಷಣ ಮಕ್ಕಳು ಎಲ್ಲ ತುಂಬ್ಕೊಂಬಿಟ್ರು. ಬರ್ತಾ ಅಲ್ಲೇ ಚಕ್ಲಿ ತಂದಿದ್ದೆ ಬ್ಯಾಗಲ್ಲಿ, ಹೇಳಿದ್ನಲ್ಲ ಬ್ಯಾಗ್ ತುಂಬಬೇಕಾದ್ರೆ. ಸೊ ಮಕ್ಳಿಗೆ ಕೊಟ್ಬಿಟ್ಟು ನೋಡಿ ಖುಷಿಯಾಗಿ ಎಲ್ಲರೂ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತಾರೆ. ಡ್ಯಾನ್ಸ್ ವಿಡಿಯೋ ನೋಡಿ. ಹೊಸ ಬೆಳಕು ಮೂಡುತ್ತಿದೆ. ಟೊನ್ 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 ಟೊನ್. ಆಹಾ, ದೋಸೆ ತಿನ್ನು, ರುಚಿಯಾದ ದೋಸೆ. ನೋಡಿ, ಒಳ್ಳೆ ದೋಸೆ ತಿಂದೇವೆ. ಇವಾಗ ಹಂಗೆ ಬಸ್ಸಲ್ಲಿ ಹೋಗ್ತೀನಿ ಬಿಡಿ, ಇಲ್ಲ ರ್ಯಾಪಿಡೋ ಮಾಡ್ಕೊಂಡು ಹೋಗ್ತೀನಿ ಅಂದೆ. ಇಲ್ಲ ತಗೋ ನನ್ನ ಗಾಡಿ ತಗೋ, ಬೈಕ್ ತೊಗೊಂಡು ಹೋಗು ಅಂತ ಬೈಕ್ ಕೊಟ್ಟಿದ್ದಾರೆ. ಸೊ ಇವಾಗ ಬೈಕಲ್ಲಿ ಜೋಗ್ ಫಾಲ್ಸ್ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಹೆಂಗೆ ಅಂದ್ಬಿಟ್ಟು, ಎಷ್ಟು ಪ್ರೀತಿ ಇದೆ ನನ್ನ ಮೇಲೆ. ನೋಡಿ, ಬರ್ತಾ ಇರ್ಬೇಕಾದ್ರೆ ಇಲ್ಲೇ ಒಂದು ಒಳ್ಳೆ ವ್ಯೂ ಕಾಣಿಸ್ತು. ಯಾಕೆ ಒಂದು ಶಾರುಖ್ ಖಾನ್ ಪೋಸಲ್ಲಿ ಫೋಟೋ ಹೊಡೆಸ್ಕೋಬಾರ್ದು ಅಂದ್ಬಿಟ್ಟು ನಿಂತ್ಕೊಂಡು ಫೋಟೋ ಹೊಡೆಸ್ಕೊತಾ ಇದ್ದೀನಿ. ಸೊ ನೋಡಿ ಎಲ್ಲಿ ಬಂದಿದ್ದೀವಿ ನಾವು, ಜೋಗ್ ಫಾಲ್ಸ್ ಬಂದ್ಬಿಟ್ವಿ. ಪಕ್ಕದಲ್ಲಿರೋರು ಯಾರು ಅಂತ ನೋಡ್ತಾ ಇದ್ದೀರಾ? ಅವನೇ ನಮ್ಮ ಕೋತಿ ಥರ ಇರೋವನು, ನಮ್ಮ ಕ್ಯಾಮ್ರಾಮ್ಯಾನು. ಸೊ ನೋಡಿ, ಜೋಗ್ ಫಾಲ್ಸ್ಗೆ ಬಂದ್ವಿ. ಸೊ ಬೆಳಗ್ಗೆ ಸ್ನಾನ ಮಾಡಿರಲಿಲ್ಲ, ಸ್ನಾನ ಮಾಡ್ತಾ ಇದ್ದೀನಿ. ಇದೆಲ್ಲ ಹಿಡಿಬೇಡ ಅಂದರು ಹಿಡಿತಾವನೆ ನಮ್ಮ ಕ್ಯಾಮ್ರಾಮ್ಯಾನು, ಏನು ಹೇಳ್ತೀರಾ? ಅಯ್ಯೋ, ಫುಲ್ಲು ಒದ್ದೆ ಆಗ್ಬಿಟ್ಟಿದೆ, ನೋಡೋಣ. ಸೊ ಅದೇ ಇವಾಗ ಅಲ್ಲಿ ಮುಂದೆ ಎಳ್ನೀರು ಅಂಗಡಿ ಕಾಣಿಸ್ತಿದೆ, ಒಳ್ಳೆ ಎಳ್ನೀರು ಕುಡ್ಕೊಂಡು ಒಳ್ಳೆ ಫೋಟೋಗಳು ಹಾಕ್ತೀನಿ ನಾನು ಇಟ್ಕೊಂಡಿರೋದು ನೋಡಿ.
Ladies and gentlemen, uh,
ಅಯ್ಯಯ್ಯೋ, ನೋಡಿ ಜನರೇ, ನನ್ನ ಹೆಸರು ರಾಜ, ನಮ್ಮ ಹುಡುಗಿ ಹೆಸರು ರಾಣಿ. ಇಬ್ಬರ ಹೆಸರು ಈ ಬೋರ್ಡ್ ಜೋಗ್ ಫಾಲ್ಸ್ ಬೋರ್ಡಲ್ಲಿ ಇದೆ ನೋಡಿ. ನಮ್ಮ ಕ್ಲಾಸ್ಮೇಟು ಮತ್ತು ಅವ್ರ ಮಗ ಸಿಕ್ಕವನೆ. ನಮ್ಮ ಕ್ಲಾಸ್ಮೇಟ್ ಭೀಮಾ ಅಂದ್ಬಿಟ್ಟು, ಅವ್ರ ಮಗ ಸೋಮ ಅಂದ್ಬಿಟ್ಟು. ನಾನು ಇವನು ಅವಾಗ ತುಂಬ ಜಗಳ ಆಡ್ತಿದ್ವಿ. ನೋಡಿ, ಸಿಕ್ಕಿ ತುಂಬ ಖುಷಿ ಆಯಿತು. ಒಳ್ಳೆ ಸನ್ಸೆಟ್ ವ್ಯೂ ಆಯಿತು, ಎಲ್ಲ ಫೋಟೋ ಹೊಡ್ಕೊಂಡಾಯಿತು. ಸೊ ಇವಾಗ ವಾಪಸ್ಸು ನಮ್ಮ ದೋಸ್ತ್ ರೊನಾಲ್ಡೋ ಮನೆಗೆ ಹೋಗಿ ಒಂದು ಬೈಕ್ ವಾಪಸ್ ಕೊಟ್ಟು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಸಿಗ್ತೀನಿ. ಸೊ ಹೆಂಗಿತ್ತು ಇವತ್ತಿನ ವ್ಲಾಗು? ಸೊ ಎಲ್ಲರೂ ಜೋಗ್ ಫಾಲ್ಸ್ ನೋಡಿ ಖುಷಿ ಪಟ್ಟಿರ್ತೀರಾ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ನೀವೇನಾನ ಈ ವ್ಲಾಗಲ್ಲಿ ಹದಿನೈದು ಲೈಕ್ ಮಾಡಿದ್ರೆ ನೆಕ್ಸ್ಟು ಫಾರಿನ್ ಟ್ರಿಪ್ಪೇ ಗುರು, ಪಕ್ಕಾ ಫಾರಿನ್ ಟ್ರಿಪ್ ವ್ಲಾಗ್ ಮಾಡ್ತೀನಿ. ಸೊ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡೋಣ ಹದಿನೈದು ಲೈಕ್ ಆಗುತ್ತಾ ಇಲ್ಲ ಅಂದ್ಬಿಟ್ಟು. Till there, take care. Raju signing off.